ಜೂನ್ ಹನ್ನೆರಡಕ್ಕೆ ಚಾಮರಾಜೇಶ್ವರ ರಥೋತ್ಸವ ಪೂರ್ವಭಾವಿ ಸಭೆ ಮುಂದೂಡಿಕೆ. ಚಾಮರಾಜನಗರದಲ್ಲಿ ಅಧಿಕಾರಿಗಳು ಗೈರಾದ ಹಿನ್ನೆಲೆಯಲ್ಲಿ ನಗರದ ಚಾಮರಾಜೇಶ್ವರ ಸ್ವಾಮಿ ದೇವಾಲಯದ ಚಾಮರಾಜೇಶ್ವರ ಸ್ವಾಮಿ ಗಿರಿಜಾ ಕಲ್ಯಾಣ ಮಹೋತ್ಸವ ಹಾಗೂ ರಥೋತ್ಸವ ಸಂಬಂಧ ಇದು ಕರೆದಿದ್ದ ಎಲ್ಲ ಕೋಮಾರಿನ ಪೂರ್ವಭಾವಿಯನ್ನ ಮುಂದೂಡಿದ್ದು ಜೂನ್ ಹನ್ನೆರಡಕ್ಕೆ ಸಭೆ ನಡೆಸಲು ತೀರ್ಮಾನಿಸಲಾಯಿತು. ಜೂನ್ ಹದಿನಾಲ್ಕರಂದು ನಡೆಯುವ ಚಾಮರಾಜೇಶ್ವರ ಸ್ವಾಮಿ ಗಿರಿಜಾ ಕಲ್ಯಾಣ ಮಹೋತ್ಸವ ಹಾಗೂ ಜೂನ್ ಹತ್ತರಂದು ಆಷಾಢ ಮಾಸದಲ್ಲಿ ನಡೆಯುವ ಚಾಮರಾಜೇಶ್ವರ ಸ್ವಾಮಿ ರಥೋತ್ಸವ ಸಂಬಂಧ ನಾಡದೇಶ ಶೆಟ್ಟರಾದ ವೈವಿ ಲೋಕನಾಥ್ ಅವರ ಅಧ್ಯಕ್ಷತೆಯಲ್ಲಿ ಕರೆಯಲಾಗಿದ್ದ ಪೂರ್ವಭಾವಿ ಸಭೆಗೆ ಅಧಿಕಾರಿಗಳು ಗೈರಾದ ಹಿನ್ನೆಲೆಯಲ್ಲಿ ಎಲ್ಲ ಕೋಮಾರಿನ ಯಜಮಾನರು, ಮುಖಂಡರು ಸರ್ವಾನುಮತದಿಂದ ಸಭೆಯನ್ನ ಜೂನ್ ಹನ್ನೆರಡಕ್ಕೆ ಮುಂದೂಡಲಾಯಿತು. ಸಭೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ನಾಡದೇಶ ಶೆಟ್ಟರಾದ ವೈವಿ ಲೋಕನಾಥ್ ಮಾತಾಡಿ, ಜೂನ್ ಹದಿನಾಲ್ಕರಂದು ನಡೆಯುವ ಚಾಮರಾಜೇಶ್ವರ ಗಿರಿಜಾ ಕಲ್ಯಾಣ ಮಹೋತ್ಸವ ಹಾಗೂ ಜೂನ್ ಹತ್ತರಂದು ಆಷಾಢ ಮಾಸದಲ್ಲಿ ನಡೆಯುವ ಚಾಮರಾಜೇಶ್ವರ ಸ್ವಾಮಿ ರಥೋತ್ಸವ ಸಂಬಂಧ ಕರೆದಿದ್ದ ಎಲ್ಲ ಕೋಮಾರಿನ ಪೂರ್ವಭಾವಿಗೆ ಅಧಿಕಾರಿಗಳು ಗೈರಾದ ಹಿನ್ನೆಲೆಯಲ್ಲಿ ಸಭೆಯ ತೀರ್ಮಾನದಂತೆ ಮುಂದೂಡಿದ್ದು ಜೂನ್ ಹನ್ನೆರಡಕ್ಕೆ ಸಭೆ ನಡೆಸಲು ತೀರ್ಮಾನಿಸಲಾಗಿದೆ. ಅಂದು ನಡೆಯುವ ಸಭೆಗೆ ಎಲ್ಲ ಕೋಮಾರಿನ ಯಜಮಾನರು, ಸಂಘ ಸಂಸ್ಥೆಗಳ ಮುಖಂಡರು, ಅಧ್ಯಕ್ಷರು, ಅಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಸಭೆಯಲ್ಲಿ ನಗರಸಭಾ ಅಧ್ಯಕ್ಷ ಸುರೇಶ್, ಕೋಮಾರಿನ ಯಜಮಾನರಾದ ಚಾರಂ ಶ್ರೀನಿವಾಸಗೌಡ, ವೆಂಕಟರಮಣ ಸ್ವಾಮಿ ಪಾಪು ಮಾತನಾಡಿದರು. ನಗರಸಭಾ ಮಾಜಿ ಸದಸ್ಯ ಗಣೇಶ್ ದೀಕ್ಷಿತ್, ಸಿಎಂ ಬಂಗಾರಸ್ವಾಮಿ, ರಾಜು ನಾಯಕ್, ಮಹದೇವ ಶೆಟ್ಟಿ, ಮಾದಣ್ಣ, ವೆಂಕಟರಮಣ ಸ್ವಾಮಿ ಪಾಪು, ಲಕ್ಷ್ಮೀಕಾಂತ್, ಮಸಣಶೆಟ್ಟಿ, ಗಣೇಶ್ ದೀಕ್ಷಿತ್, ಶ್ರೀಧರ್, ಮಂಜುನಾಥ್ ಭಾಗವಹಿಸಿದ್ರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡನಾಯಕ, prajapower TV, ಚಾಮರಾಜ.